HD ನೋಡ್ತಾರ ಹಾಳಾಕತಿ.
HD clear ಇರಲ್ಲ, HQ ನೋಡು, ಇನ್ನೂ ಕ್ಲಿಯರ್ ಇರ್ತಾವ.
ಅಂದ ಟಮಾಟೆನ ಪಚಕ
ಗಿಡ ಮುಪ್ಪಾಗಿರ್ಬೋದು, ಒಳಗಿನ್ನು.
ಹಾ.
ಎಟ್ಟ ಟೈಮ್ ನಾ ಮಾರ್ನಿಂಗ್ ಬೆಂಗಳೂರು ಹೊಂಟೇನ್ರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಇವತ್ತು ನನ್ನ ಫಸ್ಟ್ ಟೈಮ್ ಒಂದು ಉತ್ತರ ಕರ್ನಾಟಕದಿಂದ ಮತ್ತೊಂದು ಪ್ರತಿಭೆ ಮಾಳು ನಿಪನಾಳ್ ಅವರು ಪಿಕ್ಚರ್ ಒಳಗೆ ಹಾಡಿದ್ರು. ನಾಳೆಗೆ ನಾ ಹಾಡಾಕ್ ಹೊಂಟೇನ್ರಿ ಬೆಂಗಳೂರಿಗೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ. ಯಾಕಂದ್ರೆ ಖುಷಿ ವಿಚಾರ ರೀ.
ಸಂತೋಷ.
ನನಗ ಆಫರ್ ಬಂದಿದ್ದು ನಿನ್ನೆ ಬತ್ರಿ ಆಫರ್, ವಿ ಮನೋಹರ್ ಸರ್ ಅದರಿಂದ ಆಫರ್ ಬಂತು. ಇವತ್ತು ನಾಳೆಗೆ ನಾನು ಹೊಂಟೇನಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಾಳೆ 30ಕ್ಕೆ ಮಾರ್ನಿಂಗ್ ರೆಕಾರ್ಡಿಂಗ್ ಅದ. ರೆಕಾರ್ಡಿಂಗ್ ಆಗಿ ವಿತಿನ್ ಒಂದು 2 ತಿಂಗಳು 3 ತಿಂಗಳೊಳಗ ಸಾಂಗ್ ರಿಲೀಸ್ ಮಾಡ್ತಾರ. ದಯವಿಟ್ಟು ಎಲ್ಲರೂ ನೋಡ್ರಿ. ನಿಮ್ಮ ಕೊಪ್ಪಳ ಪ್ರತಿಭೆ ಹುಡುಗ, ನಿಮ್ಮ ಕೊಪ್ಪಳ ಜಿಲ್ಲೆ ಹುಡುಗ ಇವತ್ತು ಬೆಂಗಳೂರವರೆಗೂ ಹೋಗಿ ಜರ್ನಿ ಮಾಡಾತೇನಂದ್ರ ಅದ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಹೀಗೆ ಕಲಾವಿದರ ಮೇಲೆ ಇರ್ಲಿ. Thank you, thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಮಾಡ್ತೀವಪ್ಪು. ಮತ್ ನೀವು ನಾಳೆ ಮುಂಜಾನೆ ನಿಮ್ಮ ಹುಡುಗಿ ಮುಂದೆ ಅಂತ ಬಾ ಹೊರಗೆ ಅಂದಿರಿ. ಮತ್ ಇವನ್ನೇ ಹೇಳ್ಯಾನ, ಯಾರು ಹೇಳ್ಯಾರ ಅಂದ್ರೆ ಇಲ್ಲೇ ಕುಡುಗುಂಟಿ ಮಹಿಳೆಯರು ಹೇಳ್ಯಾನ ಅಂತ ನೀವು ಅನ್ಬೇಕಾ? ಅದ್ರಾಗ ಎಸ್ಪೆಷಲಿ ಇನ್ನೊಂದ್ ಏನಿರ್ತ ಗೊತ್ತ?
ಹೆಂಗ?
ನೀವು 1000 ತಪ್ಪು ಮಾಡ್ರಿ, ಪೊಲೀಸ್ ಸ್ಟೇಷನ್ ನಿಮ್ಗೆ ಏನೂ ಅನ್ನಲ್ಲ.
ಮಾಡಿ
ನಮ್ಮನ್ನ ಕೆಡವಿ ಹಾಕಿ ಬುರ್ಗ ತಗೋತಾರ. ಅದು ಯಾಕೆ ಯಾವ ಜನ್ಮದಾಗ ಏನ್ ಕರ್ಮ ಮಾಡಿವ ಏನ್ ನಾವು ಎಲ್ಲ ತಪ್ಪು ಅವ್ರದ ಇರ್ತವಣ.
ಏನ್ ನೀವು ಮಾಡಿರೋದು?
ನಾವು ನಾವು ಬರಿಗೆಟ್ಟಿರ್ತೀವಿ. ಒಂದ್ ಹಾಯ್ ಅಂತ ಬಂತಂದ್ರೆ ಇತ್ತಾಗಿದ್ದ ಹಲವು ಅಂತ ಒಂದ್ 20 ಹೋಗಿರ್ತಾವ. ನಾವು ಸುಮ್ಮನಿರೋದಲ್ಲ ಮಕ್ಕಳ.
ಒಪ್ಕೊಂಡಿಲ್ಲ. ಅದು ಮೊಬೈಲ್ ಕೊಡ್ಸವ್ರ ಯಾರು ಹೇಳ?
ಯಾಕೆ ಹೇಳ? ಯಾಕೆ ಹೇಳ?
ಯಾಕೆ ಮೊಬೈಲ್ ಕೊಡ್ಸವ್ರ?
ನಾ ಇಷ್ಟಪಟ್ಟ ಹಕ್ಕಿ ಇನ್ನೊಬ್ಬ ಕುಕ್ಕಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮಿಂದ ಬೆನ್ನ ಹತ್ತಿರ್ತೀವಿ ನಾವು.
ಮೊಬೈಲ್ ಕೊಡ್ಸವ್ರ ಯಾರು?
ನಾನ ಕೊಡಿಸೀನಿ.
ಮತ್ತೆ
ಅದಕ್ಕ ಕೊಡಿಸಿ ದಡ್ಡಾಗಿನ್ನ 1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
HD ನೋಡ್ತಾರ ಹಾಳಾಕತಿ. ಅಲ್ಲ ಪಿಕ್ಚರ್ ಪಿಕ್ಚರ್
HD clear ಇರಲ್ಲ, HQ ನೋಡು, ಇನ್ನೂ ಕ್ಲಿಯರ್ ಇರ್ತಾವ.
ಅದ್ರಾಗ ಮೊನಾಲಿಸಾ ಬರ್ತಾಳ.
ಸೌಂಡ್ ಐ ಅವ್ರ ಅವನು ಬರ್ತಾಳ.
ಮೊನಾಲಿಸಾನ್ ಏನ್ ನೋಡ್ತಿ? ನಮ್ ತಂಗಿ ನೋಡಿ ಸೇಮ್ ಹಂಗ ಕಾಣ್ತಾಳ ಮೊನಾಲಿಸಾ ಅಂತಾರ.
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ ದೋಸ್ತ.
ಹಾಳಾಗೈತಿ.
1,70,000 ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ ದೋಸ್ತ.
ಹಾಳ್ ಮಾಡ್ಯಾರ.
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ ದೋಸ್ತ. Thank you.
ಏನಂದಿಲ್ಲ ಮೋನಾಲಿಸ್ ಅಂತೇಳಿ?
ನಾವ್ ಅಲ್ಲ, ನಮ್ ತಂಗಿ ಮೊನಾಲಿಸಾ ಅಕಿನಾರ ನೋಡಿ ಮಾತಾಡೋ.
ನಿಮ್ಮ ತಂಗಿ ಇಡೀ ಭಾರತ ದೇಶದಾಗ ಹಾವು ಮಾಡಕತ್ತಾಳ, ನೀ ಏನ್ ಹಾವು ಮಾಡಿ?
ನಾವ್ ಮಾಡಿವಲ್ಲ, ತೋರಿಸ್ತೀವಿ ಬಾ ಯೂಟ್ಯೂಬ.
ಕಟ್ಟು ಬ್ಯಾರಲ್ ಆಗಿ ನಿಂತ ಟೇಜ್ ಮೇಲೆ ಬಂದ್ ಕಟ್ಟು.
ಹೇ, ಯೂಟ್ಯೂಬ್ ತುಂಬಾ ನಮ್ಮ ಇರ್ತೈತಿ
ಏನ್ ಮಾಡಿಲ್ಲ? ಮೈಲಾರಿನ ಉದ್ಧಾರ ಮಾಡಲ್ಲ.
ಏನ್
ಹಾ, ನಾಳೆ ಮತ್ತೆ ಅವನಿಗೆ ಚಾನ್ಸ್ ಸಿಕ್ಕಿರ್ತಲ್ಲ.
ನೋಡಲ್ಲಿ.
ಏನ್ ಯಾರ ಅಲ್ಲಲ್ಲಲ್ಲಲ್ಲೇ
ಎಲ್ಲ ಪಲ್ಲವಿ ಕಾಲ್ಗೆಜ್ಜೆ. ಹಾ,
ಕಾಲೆ ಕಾಲಿನ
ಕಾಲ್ಗೆಜ್ಜೆನೆ ಅದು.
ಕಾಲೇಜೆಲ್ಲ ಅವನ ಪ್ರತಿ.
ಯಾಕೆ ಹೇಳು? ನಿನ್ನ ಬಾಳಲ್ಲಿ ಕಾಲಿಟ್ಟಾಳಲ್ಲ ಗೆಜ್ಜೆ ಸೌಂಡ್ ಅಲ್ಲಿ, ಅದಕ್ಕೆ.
ವಾ, Thank you.
ಹಾ, ಆಕಿ ಬಂದ್ಮೇಲೆ ನೀನ್ ಲಕ್ ಅನ್ನೋದು ಒಳ್ಳಿದ್ದು.
ಅವಿ ಈಗ ಇವನ
ಹಾ.
ಎಂದ ಈಕೆ ನನ್ನ ಬಾಳ್ಯ ಬಂದ್ಲ ಅಂದ ಟಮಾಟೆನ ಪಚಕ.
ಮಣಗಸುನು
ಇದ್ರ ಅರ್ಥ ನನಗೆ ಗೊತ್ತಾಗಿಲ್ಲ.
ಆ ಮುಂಗಾರು ಮಳೆ ಪಿಕ್ಚರ್ನ್ಯಾಗ ಪೂಜಾ ಗಾಂಧಿ ಕಾಲಿಟ್ಟು ಹೋದ್ಲು, ಗಣೇಶ್ ಬದುಕಿದ.
ಈಗ ಅದೊಂದು ಟ್ರಯಲ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಈಗ ಟ್ರಾಯ್ ಈ ಮೈಲಾರಿ ಕೆಳಗ.
ಒಲೆವ ಈಗ ಹಲ್ಲು ಕೀಳಿಸಿ 7:11 ಆಗೈತಿ. ಈ ಕೆದಿ ಮ್ಯಾಗ ಕಾಲಿಟ್ಟು ಹೋದ್ರ ನಾವು ಊರಿಗೆ ಹೋಗುದಲ್ಲ ಹಳ್ಳಿ. ಬ್ಯಾಡಪ್ಪ.
ಅಲ್ಲ ಒಂದ್ಸಲ
ಅಲ್ರಿ, ಅದು ನೋಡಿದ್ರೆ ಅಶೋಕ್ ಲ್ಯಾಂಡ್ ಲಾರಿ ಆಗೈತಿ.
ಮಾಮ
ನಾ ಇಂಡಿಕಾ ಕಾರ್ ತೆಗದೀನಿ, ಮ್ಯಾಗ ಬಿದ್ರೆ ಹೊಳ್ಳಿ ಪೇರ್ಪಾಡ್ಸೋ ಸಿಗುದಿಲ್ಲ ನಾನು ಮತ್ತ.
ಮಾಮ
ಯವ್ವ ಮಾಮ ಅನ್ಬೇಡ, ಹೆಂಗ ಮಾಮ ಅಂತಂದ ಕುಡುಗುಂಟೆಗೆ 2 ಎಕರೆ ಡಮ್ ಬಂದೈತಿ ಈಗ.
ಯಾಕ? ಶಿವಪ್ರಸಾದ್ ಏನು ಕೊಡ್ಸಿಲ್ಲ, 4 ಡ್ರೆಸ್ ಕೊಡ್ಸಿದ್ದ, ಇದೊಂದು ಮಾಂಗಲ್ಯ ಚೈನ್.
ಅಭಿ ಕೈ ಮುಗಿತೀನಿ ಅಂತ ಮನುಷ್ಯನ ಅಲ್ಲ, ಇನ್ನೊಬ್ಬರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಯಾಕ?
ಇದು ನಂದಲ್ಲ, ಇನ್ನೊಬ್ರು ಹೊಲ್ದಾಗ ಕಾಲಿಡೋದಿಲ್ಲ.
ಮತ್ತೆ
ನನ್ನ ಹೊಲ್ದಾಗ ಅಟ್ಟ ಮಳೆ ಆಲಿ ಬಿಡ್ಲಿ, ಬೆಳೆ ಬರ್ಲಿ ಬಿಡ್ಲಿ, ನನ್ನ ಹೊಲ್ದಾಗ ಬದುಕು ಮಾಡವನ.
ನಮ್
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು,
ಆಹಾ
ವಾ ವಾ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರ ನಮ್ಮ ಕೊಪ್ಪಳ ಜಿಲ್ಲೆ ಹುಡುಗರಷ್ಟು ಗಿಚ್ಚಿರಕ ಸಾಧ್ಯನ ಇಲ್ಲ ಅವ.
ಹಾ ಅದಕ್ಕ ಹುಚ್ಚಾಗಿರ್ಲಿ ನೀವು, ಅದಕ್ಕ ಹುಚ್ಚಾಗಿರಿ. Okay, thank you. Sound.
ಅಲ್ಲ ನಿನ್ ಮಾತು ಕೇಳಿ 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 ನಮ್ಮ ಹುಡುಗ ನಿದ್ದೆನ ಮಾಡಂತಾನ.
ಟೇಲರ್ನ್ಯಾಗ ಕುಂತ ನೋಡಲ್ಲಿ.
ಆ ನಮ್ಮ ಮಮ್ಮಿ ಕುಂತಾಳ ನೋಡಲ್ಲಿ, ಬಾಯ್.
ಯಾರಿಗೆ
ನಮ್ಮ ಮಮ್ಮಿ ನೋಡಲ್ಲಿ CM.
ಯವ್ವ ತಾಯಿ, ಈ ಗಜನಿಂಬಿನ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಯವ್ವ ನೀ?
ಯಾಕ ಕೌಲೂರಪ್ಪಗ ಒಪ್ಪತ್ತದ.
ಕೌಲೂರಪ್ಪ ಹಡದಿಲ್ಲ, ಏಳೂರಪ್ಪ ಹಡದಿಲ್ಲ.
ಪಂಚಲಿಂಗಪ್ಪ ಜಗ.
ಆ ನಮ್ಮ ಅವನ ಹೆಸರು ಏನಪ್ಪ? ಆ ನೋಡಲ್ಲಿ,
ಗೌರವಮ್ಮ ನಿನ್ನ ಗಂಡ ಯಾರಮ್ಮ?
ನಮ್ಮ ಅವನ ಹೆಸರು ದೊಡ್ಡವ.
ದೊಡ್ಡವ ನೀ ಚಿಗವನ?
ಹಾ
ಆಗಿ ದೊಡ್ಡವ, ದೊಡ್ಡವನ ಹೊಟ್ಟೆಗಿದು
ಕೊಡ ಅವನ ಕೈಯಾಗ. ನಿಮ್ ತಮ್ಮ
ಅದು ಅಲ್ವೇ ಯಮ್ಮ?
ಅತ್ತಿ.
ಯಾತೆ ಈ ಮಗಳ ಹಡದಲ್ಲಿ ಯಾವ ದವಾಖಾನೆ ತಗೊಂಡೋಗಿದ್ರಿ?
ಹಾ
ಅಲ್ಲ ಎಷ್ಟು ಕೆಜಿ ಇದ್ಲಕ್ಕೆ ಊಟಿದಾಗ ಅದಾರ ಬೇಕಾಗೈತೆ ನನಗ. ಏನ 23 ಇದ್ಲು, ಏನ 73 ಇದ್ಲು. ಈಗ ಈ ನಮ್ಮನಿ ಹೆಣ ಬಾತಾ ಬಾತಾಳ.
ನಮ್ಮ ಯಾಕ ನಿನ್ ಮನೆ ಅಂತಿಂದಿ, ನಮ್ಮವ್ ತಿನ್ಸಾಳ ನೋಡಲ್ಲಿ ನಮ್ಮ.
ಅಪ್ಪಿ, ನಿಮ್ಮ ಅವನ ಮನ್ಯಾಗ ತಿನ್ನುವಾಗ ನೀನು ಜಾನುಗತೆ ಇದ್ದಿ, ಈಗ ನನ್ನ ಮನ್ಯಾಗ ಪುಗ್ಸೆಟ್ಟಿ ತಿನ್ನಾಕತ್ತಿ ನೋಡ್, ಅದಕ್ಕೆ ದಪ್ಪಾಗೀನಿ.
ಹಾ ಹಾ
ಮಮ್ಮಿ ನಿಮ್ಮ ಅಕ್ಕ ನೀ ಮಾತಾಡಕ ನಾ ಮುಗ್ಸ್ಕೊಂತೀವಿ ಎಲ್ಲ.
ಏ ಬ್ಯಾಡ ಬ್ಯಾಡ ಬೇಡ, ಕರ್ಕೊಂಬ ಕರ್ಕೊಂಬ ಅವನ್ನ.
ಏ ಏ ಅಪ್ಪಾಜಿ ಬೈಲ ಕೌಲೂರಪ್ಪ ಬೈಲ್.
ಏ ಬಾಯ್ ಕರ್ಕೊಂಬ ಇಲ್ಲಿ, ಚಡ್ಡಿ ಮೇಲೆ ಬಂದನ್ ಬಾ, ಅವ್ನು ಕಬಡ್ಡಿ ಆಡಕ ಬಂದನ್ ಬಾ ಇಲ್ಲಿ ಬಾ. ಅವಿ ನಮ್ ತಂಗಿ ಆ ಕುಸ್ತಿ ಆಡ್ತಾನ ನಾವು.
ನೀವು ಕಬಡ್ಡಿ ಆಡ್ತೀರನ? ಕಬಡ್ಡಿ ಆಡ್ತೀರಿ? ಅಲ್ಲಿ ಕೆರೆ ವಂಡಿಗೆ ಹೋಗ್ರಿ.
ಅವಿ ಬಾ ಇಲ್ಲಿ. ಹಾ ಕರಿ. I love you ಅನ್ನ, I love you ಅನ್ನ ಅಕ್ಕಿ.
ಏ ನಿಮ್ಮ ಅಪ್ಪನ ಹೆಸರೇನು?
ಯಾ ಹೆಸರು ಇಟ್ಟು ಹೇಳ್ಬೇಕು,
ಅಷ್ಟೇ.
ಹಾ Janu I love you, Janu I love
ಹಂಗಿಂಗಲ್ಲ. ಕೈ ತೆಗಿ.
you.
ಎಲ್ಲಿ ಬಾ.
ಎಂತೆಂತರಿಗೆ ಮನಸ್ಸು ಕೊಟ್ಟಿಲ್ಲ, ನಿನ್ನ ಮೇಲೆ ಮನಸ್ಸು ಕೊಡ್ತಾನ ಕೊಡಕವ.
ಸಾಧ್ಯನೇ ಇಲ್ವಾ?
ಅಭಿ ಅಭಿ, ನಾವಾಗ್ಲಿ ಹಿಂದ್ ಬೆನ್ ಹತ್ತಿದ್ರನ ಕೊಡ್ಲಿ ಬಡಿಗೆ ಓಡಾಡ್ತಾವು.
ಅದು ಸಾಧ್ಯ ಮಾಡಿದ್ರೆ ಏನ್ ಕೊಡ್ತೀಯ?
ಇನ್ನು ನೀವಾಗ್ಲಿ I love you ಹೇಳಾಕತ್ತೀರ ಅಂದ್ರ ನಮ್ಮದಲ್ಲಿ ಮುಗಿದು ಬಂದೈತೆ ಅಂತ ತಿಳ್ಕೊಂಡ್ಬಿಡ್ಬೇಕು ನಾವು.
ಅಲ್ಲ.
ತಡಿ, ಅವ್ನ್ ಗೊತ್ತಾಗೈತಿ, ನಾವ್ I love ಅಂದ ನೀನ್ ಕರ್ಕೊಂಡ್ ಹೋಗ್ಬೇಕು.
ಏ?
ಯಾರನ ಸಾಧ್ಯನ ಇಲ್ಲ.
ಹಾ
ಅಲ್ಲ, ಅವ I love you ಅಂತ.
ಬಿಟ್ಟು ಹೋದಾಕಿನ ಸಂಬಂಧನ ಮೆಂಟಲ್ ಆದಾಗ ಸುಧಾರಿಸಿ ನಮ್ಮ ದೋಸ್ತ ನನಗೆ ತಿಳಿಸಿ ಹೇಳಿದಕ್ಕೆ ಇವತ್ತು ಉತ್ತರ ಕರ್ನಾಟಕ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತಿನ.
ನಡು.
ಈಗ I love
ಬಿಟ್ಟು ಹೋದಾಕಿ ಇವತ್ತು ಎಟ್ಟ ಮರಗಾಕತ್ತಾಳ ಗೊತ್ತನಾಕಿ?
ಏ ಏನಂತ?
ಯಾಕರ ಆ ಟೈಮ್ನ ನಾ ಮೈಲಾರಿ ಬಿಟ್ಟೆ ಅಂತ ಮರಗಾಕತ್ತಾಳ. ಈಗ ಏನಾರ ಆಕಿ ಹೊಳ್ಳಿ ಬರ್ತೀನಂದ್ರ ಮತ್ತ ಮೆಟ್ಟ ಮೆಟ್ಟಿಲೆ ಹೊಡೆದ್ ಬಿಡ ಅವನ.
ಹಾ ಅಲ್ಲೇನ್ ಅಲ್ಲೇನ್ ಬರ್ತೀವಿ ನಡಿ.
ಯಾಕಂತ ಕೇಳ, ಯಾಕಂತ ಕೇಳ.
ಯಾಕ?
ನನಗ ಬಡತನ ಇದ್ದಾಗ ಹಾಕೊಳ್ಳ ಕರಿ ಬಿರ್ಲಾರ್ದಾಗ ಸಾವ್ಕಾರನ ಮನಿ ಸೊಸೆಯಾಗಿ ಹೋಗ್ಯಾಳಕಿ. ಈ ಸದ್ದ ನನಗ ಸಿರಿವಂತಿಕೆ ಬಂದೈತಿ ಅಂತ ಹೊಳ್ಳಿ ಬರ್ತಾಳಂದ್ರ ಅಡ್ಡ ಕೊಡುತ್ತೀನಿ.
ಬ್ಯಾಡ ಬಿಡು. ನಾವ್ ಏನಂತ?
ಅದಕ್ಕ ಒಂದು ಹಾಡ್ ಹಾಡಿನ ಕೇಳಿಲ್ಲ.
ಅಕ್ಕ
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ಕುಂತ ಕೇಳ, ಕಣ್ಣಾಗ ನೀರು ತಾವ ಹೊಕ್ಕವ.
ಅದಕ್ಕ ನಾವು ಇತ್ತಿತ್ಲಾಗ ಹುಡುಗರು ಲವ್ ಮಾಡೋದು ಬಿಟ್ಟಿವಿ, ಏನಿದ್ರು ಮುದುಕರ್ನ.
ಹಾ,
ಯಾಕೆ ಹೇಳ? ನಾನು ನಮ್ ತಂಗಿ ಹಂಗ. ಯಾಕೆ ಹೇಳ?
ಅಂದ್ರ ಬರೇ ಮುದುಕುರ್ ಲವರ್ ನೀವು.
ಏ ಇಲ್ಲಿ ಇನ್ನ ಹರೆ ಹುಡುಗನ ಇಟ್ಕೊಂಡ್ ಕುತ್ಕೊಂಡಿದೀವಿ, ಮುದುಕ್ರಲ್ಲ.
ನೋಡಿ ಎಲ್ಲಿ ನೋಡಿ
ಅದೇನದು ಮಳ್ಳು
ಮುದುಕ ಇಲ್ಲಿ ಈಗ ಇಲ್ಲೊಬ್ರು ಇದಾರೆ, ಅವ್ರು ದೊಡ್ಡ ಯಜಮಾನ್ರು, ಇವ್ರು ಚಿಕ್ಕ ಯಜಮಾನ್ರು.
ಅಪ್ಪಿ? ಇನ್ನು ಇದನ್ನು ತೊಡುವ, ಅದನ್ನು ತೊಡುವಡ.
ಯಾಕ?
ಹಳೆ ಎತ್ತು ಹೊಳ್ಯಾಗ ಹೂಡ್ ಅಂದಾರ.
ಅಲ್ಲ, ನಿನಗ್ ಒಂದನ್ನ ನಮಗಿರಲ್ವಾ? ಒಂದ್ ತಗೊಂಡ್ರೆ ಒಂದ್ ಫ್ರೀ.
ಅವಂಗ ಗಿಡ ಮುಪ್ಪಾಗಿರ್ಬೋದು,
ಹಾ,
ಹಾ
ಒಳಗಿನ್ನು
ಉಳಿ ಮುಪ್ಪಾಗಿಲ್ಲ ಅಂದೇನ?
ತಡದ ಮಳಿ ಹಿಡಿದು ಜಡ್ಯಾಕ ಹತ್ತಿ ಅಂದ್ರ ಅಲ್ಲೋಲ್ ಕಲ್ಲೋಲ್ ಅದಿತ್ತು.
ಈಗ ಇಲ್ಲಿ ಕೇಳ, ಈಗ I love you ಅಂತ,
I love you too,
ಈಗ I love you ಅಂತ ಈ ಹುಡುಗ
I love you too.
ಬ್ಯಾಡ ಹೇಳ್ಬೇಡ, ಸುಮಾರು ನಾವ.
ಈಗ
ನಮಗ್ ಒಟ್ಟ ಗ್ಯಾಪ್ ಬಿಟ್ರೆ ತುಂಬಿಡೋರ್ ನಾವು.
ಅಲ್ಲ, ಈಗ ನೀನೇನ್ ಹೇಳ್ದಲ್ಲ I love you ಅಂತ, ಅಂದ್ರ ನಿನಗ್ ಹೇಳಿಲ್ಲ,
ಹಾ,
ಹಾ ಹಾ ಕೇಳಿಸ್ತೀವಿ ನಾವು.
ಅದನ್ನ ನಮ್ ತಾತನೂ ಹೇಳ್ತಾನ. ತಾತ ಹೇಳ್ತಿ,
ಹಾ ಹಾ
ಹಂಗೆಲ್ಲ ಮಾಡಬಾರ್ದು.
ಏ ಬಾಯಲ್ಲಿ ಜಾನು, ಅವ ಏನಂತಾನ ಗೊತ್ತನ್ ತಾತ?
ಹಾ,
ನಿಮ್ ತಾತ ಏನ್ ಮಾಡೋ ತಂಗಿ, ಒಂದು 30 ವರ್ಷದ ಹಿಂದ್ ಬಂದ್ ಈ ಮಾತು ಕೇಳಿಲ್ಲ ನೀನ್ ಅಂತ.
ಏನಂತ ತಾತ? ಯಾಕಂದ್ರ ನಾನು ಅಂಬಿಗ್ರು ಹುಡುಗಿ ಇದ್ದೀನಿ, ನನಗೂ ಒಂದು ಹುಡುಗ ಸಿಕ್ತಿಲ್ಲ. ಸೊ ಅದಕ್ಕ ಆಗಿದ್ದಾಗ್ಲಿ 6 3 ಆಗ್ಲಿ 8 4 ಆಗ್ಲಿ,
ಅಭಿ
ಹಾ
ನಮ್ದಕ್ಕೆ ನಿಮ್ದಕ್ಕೆ ಪ್ಯಾರಾಗೈತೆ.
ಬಾಯಿಲೆ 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 ನಮ್ದಕ್ಕ ಬಾ.
ನಿಮ್ದಕ್ಕೆ ಈಗ ಏನಂತೈತೆ ತಾತ? ಪ್ಲೀಸ್ ಮೊಮ್ಮಗಳು ಅನ್ಕೊಂಡು ಆಸೆ ಇರುತ್ತೆ, ಆಸೆ ಐತೆ. ಮಮ್ಮಿ ಅವ್ರು ಹೇಳ್ತಾರಂತ ನೋಡು.
ಹೇಳ್ತಿಲ್ಲ ಮಾ ಒಲ್ಲೆ
ಬೇಕಾದಾಗ ಮಾವ
ನಡಿ. ಸೊಕ್ಕ ಸೊಕ್ಕ ಪಾಠ ಕಲ್ಸ್ಯಾನ ನೋಡು.
ಕಲಾಸ್ ಮುಗೀತ್ ನೋಡಿ ಇಲ್ಲಿ ನಾಟಕ.
ಸುಚ್ಚಪ್ಪ
ಬೇಕಾದಾಗ ಮಾವ ಇಲ್ಲೇ ಎಷ್ಟು ಮಂದಿ ಇದಿರಲ್ಲ
ಸುಮ್ಮ ಕರ್ಸ್ಯಾರ ನೋಡ್ ನಿನಗ.
ಅಲ್ಲಿ ನಿಮ್ಮ ಮಂದಿ ಹಿಂಗ ನೀರು ಅವ್ರ ಹೆಂಗ್ ಕುಂತಾರ ನೋಡ್ ಗೊತ್ತನ?
ಯಾಕ ನಮ್ಮ ಮಂದಿ ಏನು ಹುರುಪಿಗೆ ಐತಿ? ಯಾಕ?
ಈ ಯಾರ ತಪ್ಪು ತಿಳ್ಕೊಬೇಡ್ರಿ, ಯಾರಾದ್ರ ಮನ್ಯಾಗ ತೀರ್ಕೊಂಡಿರ್ತಾರ ನೋಡು.
ಯವ್ವ, ಎಷ್ಟ್ ಅವಮಾನ ಮಾಡಾತನ್ ಬೇ.
ಅಲ್ಲ ಸ್ವಲ್ಪ ನಗರಿ ಅವ ನಕ್ಕೊಂತ ಇದ್ದಾರ 100 ವರ್ಷ ಬದುಕ್ತಾರಂತ.
ಏನ್ ಬೇಕು ನಿಂಗ? ಯಾಕ ಅವ್ರೇನ್ ಕಡಿಮೆ ನಿನಗಾತಾರ? ಹ್ಮ್.
ಅಲ್ಲಿ ನೀವೇನ್ ನೀವು
ನೋಡಿಲ್ಲ, ಇಲ್ಲಿ ಕೇಳ, ನಮ್ಕಿಂತ ನಮ್ ಗಂಡುಡ್ರು ನಮ್ಮ ಮನೆ ಹುಡುಗರು ಬಾಳ್ ನಿಂತಾವ, ಅದಕ್ಕ ನಗುಲ್ ನಾವು.
ಅಪ್ಪಿ ಜೀವನದಾಗ ನಗುದು ಕಲಿತು ಬಿಟ್ರ ಅವ್ರು.
ಏನ್ ಕಲ್ಸಿದ್ ನಾವ್?
ಮರಿಲಾರ್ದಂತ ಬರಿ ಹಾಕಿ ಹೋಗಿರ್ತೀರಿ ನೀವು. ಆ ಬರಿನ ಮರೆತು ಕೂಡ ನಗತ ಜೀವನ ಮಾಡ್ತೀವಿ ಅಂದ್ರೆ ಅದ ನಿಜವಾದ ಬದುಕ ನಮ್ದು.
ಒಲ್ಲೆ ಒಲ್ಲೆ, ಎಷ್ಟರ ಮೈಂಡಿಗೆ ತುಂಬ್ಯಾರ ನೋಡ ಆ ಹುಡುಗರಿಗೆ.
ಅಪ್ಪಿ ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹೇಳ ಮಾಮ. ಆಹಾ, ಇನ್ನೊಮ್ಮೆ ರಿಪೀಟ್.
ವಾ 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 ವಾ. ಹಾ,
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹಾ, ವಾವಾ
ವಾ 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 ವಾ.
ವಾವಾ ಬಂದ್ ಎರಡ ತಾಸಿಗೆ
ಹ್ಮ್.
ಬಾವ ಇವ.
ವಾವಾ ಮಾಡಿಸ್ಬಿಟ್ನ ಕಾಕ.
ಇವ.
I can't believe this.
ಹಾ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ.
ಹಾ,
ಮನಸ್ಸಿಂದ ನಾ ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನ್ನಬೇಡ.
ಇಲ್ಲಿಗೆ ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಚಂದಾದಾರರು
ಎಷ್ಟು ಮಂದಿ ಅದರಲ್ಲಿ ಇವರು.
ಅದಾರ.
ಇವ್ರಿದ್ರನ ಊರಾಗ ಒಂದು ಹುರುಪಿರುತ್ತ, ಒಂದು ಕಳೆ ಇರುತ್ತೆ. ಅದೇ ಎಸ್ಪೆಷಲಿ ಉಡಾಳ ಗೆಳೆಯರ ಬಳಗಿತ್ತಂದ್ರ ಊರಾಗ ಏನಾಗಬೇಕು ಏನಾಗಬಾರ್ದು ಎಲ್ಲ ಅವರ.
ಹ್ಮ್. ಅದ ಹೆಂಗ?
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು. ಆಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗ್ಯಾರಿಗೆ ಒಂದು ಬೆಲೆ.
ಯಪ್ಪ, ಹುರುಪಿ ಹೆಚ್ಚಾಗಿ ಎದ್ದು ಬಿದ್ದಿ ಅದ್ರ ಮ್ಯಾಲೆ.
ಏಯ್ ಅಣ್ಣ, ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನ್ರಿ ನಾ.
ಈ ಹೆಣ್ಮಗಳು ಏನಂತ?
ನಿಮ್ಮ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹೊಡೀರಿ.
ಕುಡೀರಿ, ಹೊಡೀರಿ. ಹಾ,
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬೇರ್ ಹೊಡೀರಿ.
ಹೊಡೀರಿ,
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ನಾವೇನ್ ಹೇಳಿರ್ತೀವ, ನಮ್ಮಿಂದ ಬೀಳ್ರಿ, ನಂಬರ್ ಕೊಡ್ರಿ, ಲವ್ ಮಾಡ್ರಿ ಅಂತ ಏನಾದ್ರು ಹೇಳಿರ್ತೀವಿ?
ಬರ್ರಿ. ಹಾ,
ಅಪ್ಪಿ ಹಿಂದಕ್ಕೊಂದು ಹಾಡಿತ್ತು, ಯಾಕ
ಹಾ, ಏನಂತ?
ಯಾವ್ದು
ಹಿಂದ್ ಯಾಕ ಬೀಳ್ತೀವಿ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀವಿ ನಿನಗ.
ಹೇಳು.
ಹ್ಮ್.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರೆ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಕೌಲೂರು ಹುಡುಗರ ಹುಚ್ಚ ಹಿಡಸಾಕ.
ಹಾ, ಹೌದಾ? ಆಹಾ, ಈಗ ಹಾ,
ಎಷ್ಟು ಚಂದ ಇತ್ರಿ ಹಿಂದಕ ತಾಯಂದಿರು ತಲೆ ತುಂಬಾ ಹೂವ ಮುಡ್ಕೊಂಡು ಹಣಿ ತುಂಬಾ ಕುಂಕುಮ ಹಚ್ಕೊಂಡು ನಾಗರ ಹಾವಿನಂತ ಹೆಡೆ ಬಿಟ್ಕೊಂಡು ಈಗ ಕೋತಾಂಬರಿ ಶಿವಡಾಗ್ಯಾವ.
ಅಲ್ಲ, ನಾವು ಕುಂಕುಮ ಹಚ್ಕೊಂಡಿವಪ್ಪ ಹಣೆ ಮೇಲೆ. ಹ್ಮ್.
ಹಚ್ಚಾರ ಏನಿಲ್ಲ, ಮುಟ್ಟಿಲೆ ಏನ ಬ್ಯಾಡ.
ಆ ಆ ಟೈಮ್ನ್ಯಾಗ ಹಂಗ ಬಂದ್ರಂದ್ರ ನಮ್ಮ ಹುಡುಗರು, ನಮ್ಮ ಕಾಕಾಗಳು ಮಹಾಸಾಧ್ವಿ ಬಂದ್ಲಪ್ಪ ಸೈಡ್ ಸರಿ ಅಂತ ಸೈಡ್ ಹೋಗ್ತಿದ್ರು.
ಅವಾಗ ದಾರಿ ಬಿಡ್ತೀವಿ. ಹಾ ಹಾ. ಈಗ
ಈಗ ನೀವು ಬರೋ ಆಕಾರಕ್ಕ ನಮ್ಮ 70 ವರ್ಷದ ಮುದುಕ್ ಸತ್ಯಕ್ಕ ಎಷ್ಟ್ರ ಮಟ್ಟಿಗೆ ನೀವು ಇರ್ತೀರ ಅಷ್ಟ್ರ ಮಟ್ಟಿಗೆ ನಾವು ಸೈಲೆಂಟ್ ಆಗಿರ್ತೀವಿ.
ನಮಗ ದೇವ್ರ ಸೌಂದರ್ಯ ಕೊಟ್ಟಾನ.
ನಿಮ್ ಹಿಂದೆ ಯಾಕೆ ಬೆನ್ನತ್ತೀವಿ ಹೇಳ ನಾವು?
ಯಾಕ
ಯಾಕೆ ಬೆನ್ನತ್ತೀವಿ?
ಯಾಕ?
ನಮಗೇನ ತಂದೆ ತಾಯಿ ಬಂಧು ಬಳಗ ಮನಿ ಮಠ ಏನೂ ಇಲ್ಲ ಅಂತ ಅನ್ಕೊಂಡಿರನ?
ಹಾ.
ಎಲ್ಲ ಇದ್ರುನು ಕೂಡ ಅವ್ರನ್ನ ಸೈಡಿಗಿಟ್ಟು ನೀನ ನನ್ನ ಚಿನ್ನ, ನೀನ ನರ ನನ್ನ, ನೀನ ನನ್ನ ಜೀವ ಅಂತ ನಿಮ್ಮಿಂದ ಬೆನ್ನತ್ತೀವಿ ನಾವು. ಆದ್ರ ಲಾಸ್ಟಿಗೆ ಇವ್ರ ಏನ್ ಹೇಳ್ತಾರೆ ಹೇಳೋಣ?
ಅಲ್ಲ.
ನನ್ಕಿತ್ತ ಚಲೋ ಹುಡುಗಿ ಸಿಗ್ತಾಳ.
ಹ್ಮ್.
ನಿನಕಿನ್ನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬೆನ್ನತ್ತಿದ್ನಿ ಕಿಸಬಾಯಿನ? ಅದಕ್ಕೆ ಹೇಳ್ತೀನಿ ಅಣ್ಣ, ನಮ್ಮ ಹುಡುಗರು ಬಹಳ ಜನ ಸೇರಿರಿ.
ಹ್ಮ್ ಹೇಳ
ಸಾಧನೆ ಅನ್ನೋದು ಹೆಂಗ ಮಾಡ್ಬೇಕಂದ್ರ ನಮ್ಮ ಹುಡುಗರು ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದು ನಿನ್ನ ಸಾಧನೆ ನೋಡಿ ನಿಂತ ಮರಗಬೇಕಿ, ಹಂಗ ಬೆಳೆದ ನಿಂತ ತೋರಿಸ್ರಿ.
ಹೆಂಗ
ತಂದೆ ತಾಯಿ ಕನ್ನ ನೀರ್ ಹಾಕಿಸ್ಬೇಕಂತ ಮಕ್ಕಳು ಅದಾರ.
ಹೆಂಗ?
ಅದು ಯಾವಾಗ?
ಯಾವಾಗ?
ಒಂದು ನಮ್ಮ ಸಾವು ನೋಡಿ ಬರ್ಬೇಕಂತ, ಇಲ್ಲ ನಮ್ಮ ಸಾಧನೆ ನೋಡಿ ತಂದೆ ತಾಯಿ ಕನ್ನ ನೀರ್ ಬರ್ಬೇಕಂತ.
ಲವರ್ ಕೈ.
ಇವ್ರೇನ್ರಿ 3 ದಿನ ಇರುವರು, 3 ದಿನ ಹೋಗುವರು.
ಹಾಯ್
ನಾವು ಮನಸ್ಸು ಮಾಡಿದ್ರ ಪಲ್ವಿ ನಿಮ್ಮಂತಾರನ 10-10 ಮಂದಿ ತಗೊಂಬಂದ ಸಾಕಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಾನ.
ಹಾ ಹೇಳ.
ಆದ್ರೆ ಇವ್ರ ಸಂಬಂಧ ಪ್ರೀತಿ ಪ್ರೇಮ ಪ್ರಣಯ ಅಂತ ಇವರಿಂದ ಬೆನ್ನ ಹತ್ತಿ 3 ದಿನದ ಪ್ರೀತಿಗೋಸ್ಕರ 9 ತಿಂಗಳ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗೆ ಯಾವತ್ತು ಮೋಸ ಮಾಡಕ್ ಹೋಗ್ಬೇಡ್ರಿ ಅನುಗುಳ.
ಏನಿಲ್ಲ, ಏಯ್. ನಿಮ್ ಹುಡುಗರಿಗೆ ಎಷ್ಟು ಜನ ಪ್ರೇಯಸಿಗಳು ಬಂದ ಅವ್ರ ಮನಸ್ಸು ಬದಲಾವಣೆ ಮಾಡಿಲ್ಲ?
ಯಾರ್ ಮಾಡ್ರಿ?
ನಾವು ಏನ್ ಎಷ್ಟ್ ಕುಡುಕರು
ಸಾಧ್ಯನ ಇಲ್ಲ. ಮಾಡೀರಿ ಮನೆ ಒಂದು 3 ಬಾಗಿಲು ಮಾಡ್ರಿ.
ಅಲ್ಲ ನೋಡಿಲ್ಲ, ನಿಮಗ್ ಬಂದ ಜನತಾ ಪ್ಲಾಟ್ ಯಾರ ಹೆಸರ ಮೇಲೆ ಬರ್ತಾವ?
ಅಬ್ಬಿ ನನ್ನ ಕೈಯಾಗ ಸಿಕ್ಕ, ನನ್ನ ಕೈಯಾಗ ಹೇಳ್ತೀನಿ ಕೇಳು.
ಹಾ
ನಂದು ಮೊದಲ ಇವತ್ತ ಹೆಲ್ತ್ ಇಶ್ಯೂ ಆಗ್ಯದ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಗೊತ್ತಿತ್ತು ಕಮಿಟಿಯರ್ ಇವತ್ತು ಬರೋದಿಲ್ಲ ಅನ್ನೋದು 100ಕ್ಕೆ 100 ತಿಳ್ಕೊಂಡಿದ್ರು. ಯಾಕಂದ್ರ ಏನಾರ ಬರ್ಲಿ ಅವು ಜೀವನದಾಗಿ ಹಲನೂ ಬರಬಾರ್ದು ಯಾರಿಗೂ. ಏನ ತ್ರಾಸ ಹಚ್ಚಿಗವ
ಹೇಳ್ಕೊ ಅವ್ರಿಗೆ.
ಇವತ್ತು ಅದನ್ನ ತೊಳಸ್ಕೊಂಡ್ ಬಂದಿನಿ ಅವ, ಅದನ್ನ ಏನ ಅದು ಗ್ವಾಡ್ಯಾಗ ಸುಮ್ಮ ಎತ್ತ ಅಲ್ಲಿ ನಾನ ಹೋಗಿ ಕುಂತಂಗ ಆಗೈತೆ ಅಲ್ಲಿ. ಹಾ, ಆ ನಮನಿ ತ್ರಾಸ. ಆಕ್ಚುಲಿ ಒಲ್ಲೆ ಅಂದೇನ್ರಿ ನಾ ನಮ್ಮ ಚಂದ್ರೋಣಗ ನಾ ಬರ, ಯಾಕಂದ್ರೆ ಇನ್ನೊಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದೆ, ಇದನ್ನು ಅಣ್ಣ ಆಗಂಗಿಲ್ಲ, ಭಾಳ ತ್ರಾಸ ಐತಿ ಒಲ್ಲೆ ಅಂದೆ. ಆದ್ರ ಅದೇನ ಅಂತಾರಲ್ಲ, ಹೆತ್ತ ತಾಯಿ ಮರಗ ನೋಡಕ್ ಆಗಂಗಿಲ್ಲ ಅಂತ. ಹಂಗ ನನಗ್ ಕೊಪ್ಪಳ ಜಿಲ್ಲೆ ಅನ್ನೋದು ನನ್ನ ತಾಯಿ ಇದ್ದಂಗಿದೆ, ಬೆಳ್ಳಾಕ್ ಬರಂಗಿಲ್ಲ ಅನ್ನೋದಕ್ಕೆ ನಾ ಇವತ್ತು ಬಂದೀನಿ.
ಅಲ್ಲ.
ಇನ್ನೊಂದು ವಿಶೇಷ ಹೇಳ್ಬಿಡ್ತೀನಿ ನಿಮ್ಗೆ. ಏನಪ್ಪಾ ಅಂದ್ರೆ ನಮ್ಮ ಪಲ್ವಿ ಅವರು ಇಲ್ಲೇ ಅದಾರ, ಜಾನು ಇಲ್ಲೇ ಅದಾರ, ನಾ ಇಲ್ಲೇ ಅದರಿ. ನಾಳೆ.